ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಕುಂಕುಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಸಿವಿಲ್ ನ್ಯಾಯಾಂಗ ಕಟ್ಟಡವನ್ನು ಕಟ್ಟಲು ತಾಲೂಕು ಕಚೇರಿ ಆದೇಶ ಖಾತೆಯನ್ನು ಹೊರಡಿಸಿದ್ದು, ಇದನ್ನು ಖಂಡಿಸಿ ದೊಡ್ಡೆತ್ತಿನಹಳ್ಳಿ ಗ್ರಾಮದ ರೈತರು ಮತ್ತು ಸಾರ್ವಜನಿಕರು ವಿಭಿನ್ನ ರೀತಿಯ ಪ್ರತಿಭಟನೆಯನ್ನು ಮಾಡಲಾಯಿತು. ಈ ಪ್ರತಿಭಟನೆಯನ್ನು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ದೊಡ್ಡೆತ್ತಿನಹಳ್ಳಿ ಗ್ರಾಮದಿಂದ ಕಾಲ್ನಡಿಗೆಯ ಮೂಲಕ ಕುರಿಗಳ ಹಿಂಡನ್ನು ಹೊಡೆದುಕೊಂಡು ಬಂದು ತಾಲೂಕು ಕಚೇರಿಯ ಹೊರಭಾಗದಲ್ಲಿ ಕುರಿಗಳನ್ನು ಕೂಡಿ ವಿಭಿನ್ನ ರೀತಿಯ ಪ್ರತಿಭಟನೆಯನ್ನು ಮಾಡಿ ಗಮನ ಸೆಳೆದರು. ಈ ಕಾರ್ಯಕ್ರಮದಲ್ಲಿ ದೊಡ್ಡೆತ್ತಿನಹಳ್ಳಿ ಗ್ರಾಮಸ್ಥರು ಹಾಗೂ ಮುಖಂಡರು ಭಾಗವಹಿಸಿದರು. ವರದಿ ರೆಹಮಾನ್ ಚಿನ್ನಿಕಟ್ಟೆ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಹಳ್ಳಿ ಗ್ರಾಮದಲ್ಲಿ ಕುರಿಗಾಯಿಗಳಿಗಾಗಿ ಇಟ್ಟಂತಹ ಮುಪ್ಪತ್ತಾಗಿಟ್ಟಂತಹ ಜಮೀನ್ ಮೇಲೆ ಕಣ್ಣಾಕಿದ್ದೀರಾ ಅಂದ್ರೆ, ಅಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡ್ತೀರಂದ್ರೆ, ಒಬ್ಬ ಸಾಮಾನ್ಯ ರೈತ, ಸಾಮಾನ್ಯ ಬಡವ ನ್ಯಾಯ ಕೇಳಕ್ಕಾಗಿ ಇಲ್ಲಿಂದ ಯಾವ ಚಿನ್ನಿಕಟ್ಟೆ ಜೋಗದಿಂದ ಬಂದಿರತಕ್ಕಂತಹ, ಚೀಲೂರಿಂದ ಬಂದಿರತಕ್ಕಂತಹ ಸಾಮಾನ್ಯ ರೈತ ಮೊಕದ್ದಮೆ ದಾಖಲಿಸಲು ಒನ್ನಾಳಿ ನ್ಯಾಮತಿ ಹಿಡಿದು ಯಾರಾದ್ರೂ ಐದು ಕಿಲೋಮೀಟರ್ ದನ ದೊಡ್ಡತ್ತಳ್ಳಿಗೆ ಹೋಗ್ತಾನೆ ಸ್ವಾಮಿ? ಬಡವ ಆಸ್ಪತ್ರೆಗಾಗಿ ರೋಗಿ ಈಗಾಗಲೇ ಎಲ್ಲ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದಾರೆ, ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಈ ಪ್ರೈವೇಟ್ ಆಸ್ಪತ್ರೆಗಳ ಲಾಬಿದಿಂದ ತಾಲೂಕಾಡಳಿತ, ಶಾಸಕರು ಸೇರಿ ಸ್ಥಳೀಯವಾಗಿರ್ತಕ್ಕಂಥ ತಾಲೂಕಾಡಳಿತ ಇವತ್ತು ದೊಡ್ಡತ್ತಳ್ಳಿ ಗ್ರಾಮದಲ್ಲಿ ಇವತ್ತು ಸರ್ಕಾರ ಆದೇಶ ಮಾಡೈತೆ, ಯಾವುದೇ ಕಾರಣಕ್ಕೂ ಕುರಿಗಾಯಿಗಳ ಮೇಲೆ ಹಲ್ಲೆ ಮಾಡಿದ್ರೆ ಕಠಿಣ ಶಿಕ್ಷೆ ಕೊಡ್ತೀವಿ ಅಂತ ಆದೇಶ ಐತೆ, ನಮ್ಮ ಹತ್ರ ಕಾಪಿ ಐತೆ. ಅಲ್ಲ ಸ್ವಾಮಿ, ನ್ಯಾಯ ಕೊಡೋ ನ್ಯಾಯಾಧೀಶರನ್ನ ತಗೊಂಡೋಗಿ ಬಡವ್ರ ಮೇಲೆ ಹೊಟ್ಟೆ ಹೊಡೆದ್ರೆ ನ್ಯಾಯ ಯಾರ ಹತ್ರ ಕೇಳ್ಬೇಕು ನಾವು? ನಿನ್ನೆ ಜಡ್ಜ್ ಬರ್ತೀವಿ ಅಂತ ಹೇಳಿದ್ರು ಜಾಗ ಮಂಜೂರು ಮಾಡಕ್ಕೆ, ಆದ್ರೆ ಅವ್ರಿಗೂ ಎಲ್ಲ ಒಂದ್ ಕಡೆ ಆ ಬೀರಪ್ಪನ ಇದು ಧ್ವನಿ ಕೇಳಿರ್ಬೇಕು, ಆದ್ರಿಂದ ಅವ್ರು ವಾಪಸ್ ಹೋದ್ರಂತೆ. ನಮ್ಗೆ ನಿನ್ನೆ ನಮ್ಮ ನ್ಯಾಮತಿ ಸಬ್ ಇನ್ಸ್ಪೆಕ್ಟರ್ ನಿಮ್ ನ್ಯಾಯವನ್ನು ಈಡ್ಸ್ಕೊ ಈಡೇರ್ಸ್ಕೊಡ್ತೀವಿ ಅಂತ ಹೇಳ್ರು. ನಾವು ಮೊನ್ನೆ ಮೊನ್ನೆಯಿಂದನೂ ಹೋರಾಟ ಮಾಡ್ತಾ ಇದೀವಿ. ಅವತ್ತು ಗ್ರಾಮಸ್ಥರ ಹತ್ರ ಕುತ್ಕೊಂಡು ಯಾಕೆ ಇದೇ ಅಧಿಕಾರಿಗಳು ಯಾಕೆ ಹೋಗ ಅವತ್ತು ಮಾತಾಡ್ಲಿಲ್ಲ? ಅವತ್ತು ರೈತರ ಮೇಲೆ ಕುರಿಗಾಯಿ ಮೇಲೆ ಟಾರ್ಗೆಟ್ ನುಗ್ಸಕ್ ಹೋದ್ನಲ್ಲ ವಿಜಯ್ ಕುಮಾರ್, ಆತನಿಗೆ
ಭ್ರಷ್ಟಾಧಿಕಾರಿ ವಿಜಯ್ ಕುಮಾರ್ ಅವರಿಗೆ, ಭ್ರಷ್ಟಾಧಿಕಾರಿ ವಿಜಯ್ ಕುಮಾರ್ ಅವರಿಗೆ ಬಂಧಿಸಿ ಬಂಧಿಸಿ ಬಂಧಿಸಿ. ಅಲ್ಲ ಸ್ವಾಮಿ, ಈ ನಮ್ಮ ನಮ್ಮ ಭಾಗದ ವಿಜಯ್ ವಿ ಎ ವಿಜಯ್ ಕುಮಾರ್ ಅವರು ಅವರು ಮಾಡಿರಂತ ಭ್ರಷ್ಟಾಚಾರಗಳು ಎಳೆ ಎಳೆಯಾಗಿ ಬಿಚ್ಚುತ್ತಾ ಹೋದ್ರೆ ಒಂದು ದಿನನೂ ಕೂಡ ಸಾಲದಿಲ್ಲ. ಯಾಕಂತಂದ್ರೆ ಒಬ್ಬ ವೃದ್ಧಾಪ್ಯ ವೇತನದಿಂದ ಹಿಡಿದು ಅಂಗವಿಕಲದಿಂದ ಹಿಡಿದು ಅವರು ಮಾಡಿದ ಮಾಡಿರುವಂತ ಕರ್ತವ್ಯ ಲೋಪನ ಖಂಡಿಸ್ಬಿಟ್ರೆ ವಿಜಯ್ ಕುಮಾರ್ ಇವತ್ತ ವಿಷ ಕೂಡ ಸಾಯ್ಬೇಕು. ಆತ ಐವತ್ತು ವರ್ಷ ಆದರಿಗೂ ಕೂಡ ಸಂಬಳ ಬರೋ ರೀತಿ ಮಾಡಿದ್ದಾರೆ. ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದ್ರು ಕೂಡ.
ಕುರಿಗಳ ಎದುರುಗಡೆ ನಿಲ್ಲಿಸ್ಬೇಕು, ದಯವಿಟ್ಟು ಗ್ರಾಮಸ್ಥರು ಕುರಿಗಳ ಎದುರುಗಡೆ ನಿಲ್ಲಿಸ್ಬೇಕು. ಇವತ್ತು ನಮ್ಮ ಆಕ್ರೋಶ ಏನಕ್ಕೋಸ್ಕರ ಅಂದ್ರೆ ಅಯ್ಯೋ ಭ್ರಷ್ಟಾಧಿಕಾರಿಗಳ ವಿರುದ್ಧ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಇವರ ಬೆಳೆ ಬೇಸಿಗೆಗೋಸ್ಕರ ಇಲ್ಲೇ ತಾಲೂಕು ಮಟ್ಟದಲ್ಲಿ ಜಮೀನು ಖರೀದಿ ಮಾಡಿ ತಾಲೂಕು ಅದು ಇಲಾಖೆಗಳನ್ನು ಕಟ್ರಿ ಸ್ವಾಮಿ. ಬಡವರಿಗಾಗಿ ಇರೋಂತ ಜಾಗದಲ್ಲಿ ಬಂದು ಯಾಕ್ರಿ ಸ್ವಾಮಿ ನೀವು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದೀರಾ? ಜನಗಳು ಬದುಕಕ್ಕೆ ಜಾಗ ಜಾಗ ಬೇಕು ಸ್ವಾಮಿ. ಜನ ಹುಟ್ಟಿ ಬಿಡ್ತಾರೆ, ಜನ ಹುಟ್ಟಿರೋ ಜನಗಳಿಗೆ ಒಂದು ನಿವೇಶನ ಬೇಡವೇನು ಸ್ವಾಮಿ? ನಿಮಗೆ ಅದು ಕಿಂಚಿತ್ತಾದ್ರೂ ಅನುಕಂಪ ಇಲ್ಲ ಸ್ವಾಮಿ? ಜನ ಎಲ್ಲಿ ಸಾಯ್ಬೇಕಾ, ಏನ್ ಗುಣ ಹೋಗ್ಬೇಕಾ? ನೀವಾದ್ರೆ ಕೋಟ್ಯಾಂತರ ಕುಟುಂಬ ಆಸ್ತಿ ಮಾಡ್ಕೊಂಡು ಬಿಲ್ಡಿಂಗ್ ಗಳಲ್ಲಿ ವಾಸವಾಗಿರ್ತೀರಿ. ಬರ್ರಿ ಹೂಗೊಟ್ಟು ನಮ್ಮ ಬಂದಿಲ್ ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಬೇಕು ಬೇಗವಾಗಿ. ಯಾಕೆಂತಂದ್ರೆ ಕುರಿಗಳು ಬಂದು ಸಾಯ್ತಾ ಇದ್ದಾವೆ. ನಿಮ್ಮ ಕುರಿಗಳ ಶಾಪ ನಿಮಗೆ ತಟ್ಟೆ ತಟ್ಟತ್ತೆ. ಯಾಕೆಂದ್ರೆ ಇವತ್ತು ನಮ್ಮ ನೋವು ನನಗೆ ಗೊತ್ತು ಸ್ವಾಮಿ. ಹಿಂದಿನ ಹಿಂದಿನ ಜನಗಳು ನಮ್ಮ ಗ್ರಾಮಕ್ಕಾಗಿ ಆಸ್ತಿ ಉಳಿಸಿದ್ದಾರೆ. ನಿಮ್ಮ ಸರ್ಕಾರಿ ಸೌಲಭ್ಯಗಳು ಕಟ್ಕೊಳ್ಳಿ ಅಂತಲ್ಲ, ನಮ್ಮ ಗ್ರಾಮಸ್ಥರು ಮುಂದುವರೆದ ಭಾಗದಲ್ಲಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಅವ್ರ ಮನೆಗಳ ಕಟ್ಟಿಕೊಂಡು ಜೀವನ ಮಾಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಿಂದಿನ ಜನಗಳು ಹೋರಾಟ ಮಾಡಿ ಉಳಿಸಿರುವಂತ ಜಾಗನ ನೀವು ಬಂದು ವಿಜಯಕುಮಾರ ಬಂಧಿಸಿ, ವಿಜಯಕುಮಾರ ಬಂಧಿಸಿ, ಧಿಕ್ಕಾರ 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 ಧಿಕ್ಕಾರ. ಬಂಧುಗಳೇ, ದೊಡ್ಡದಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೇಳನೇ ಸಾಲಿನಿಂದ ನಿವೇಶನ ರೈತರು ಸುಮಾರು ಮುನ್ನೂರು ಜನ ನಿವೇಶನ ರೈತರು ನಿವೇಶನಕ್ಕಾಗಿ ಅರ್ಜಿಗಳನ್ನು ಹಾಕೊಂಡು ಕಾಯ್ತಾ ಇರುವಂತಹ ಪ್ಲೇಸ್ ಅಲ್ಲಿ ಹಿಂದೆ ಗೋಮಾಳ ಅಂತ ಮೆನ್ಷನ್ ಆಗಿತ್ತು ಪಾಣಿ ಒಳಗೆ. ಈಗ ಇವರ ಕುಮ್ಮಕ್ಕಿನಿಂದ, ಅಧಿಕಾರಿಗಳ ಕುಮ್ಮಕ್ಕಿನಿಂದ ನ್ಯಾಯಾಲಯವನ್ನು ಕಟ್ಟಬೇಕ ಕಟ್ಟಡಕ್ಕೋಸ್ಕರ ಇವರ ಉದ್ದೇಶದಿಂದ, ಇವರ ದುರಾದೇಶದಿಂದ, ಆ ಜಾತಿ ಈ ಇವರ ಒಂದು ದುರಾಡಳಿತದಿಂದ ಅದು ಅಲ್ಲ ಸ್ವಾಮಿ, ಇದು.